ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು ಹಾ ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು.
ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು ಹಾ ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು.
ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು. ಹಾ, ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು.
ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದ್ರೆ, ಭಾನುವಾರನೂ ಹೋದ ಅಂದ್ರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು. ಹಾ, ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು.
ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಇಲ್ಲ ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದರೆ, ಭಾನುವಾರನೂ ಹೋದ ಅಂದರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು. ಹಾ, ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ. ಒಟ್ಟು
ಲಡಾಯಿ ತಾರಕಕ್ಕೇರಿದೆ. ಸುರಂಗ ಮಾರ್ಗದ ವಿಚಾರವಾಗಿ R Ashok ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಲಾಲ್ಬಾಗ್ ಲಡಾಯಿ ಇದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಮಧ್ಯೆ ಲಡಾಯಿ. ಟನಲ್ ಯೋಜನೆ ವಿರುದ್ಧ R Ashok ಸಿಡಿದೆದ್ದಿದ್ದಾರೆ. ರಾಜಕೀಯ ತಿರುವು ಪಡೆದಿದೆ ಟನಲ್ ಯೋಜನೆಯ ವಾರ್. ಬಿಹಾರ ತಮಿಳುನಾಡು ಎಲೆಕ್ಷನ್ಗೆ ಹಣವನ್ನ ಕಲೆಕ್ಷನ್ ಮಾಡ್ತಿದ್ದಾರೆ ಈ ಮೂಲಕ ಅನ್ನೋದು ಬಿಜೆಪಿಯವರ ಆರೋಪ. ಸರ್ಕಾರದ ವಿರುದ್ಧ R Ashok ಗಂಭೀರ ಆರೋಪ ಮಾಡಿದ್ದಾರೆ.
ರಸ್ತೆಗೆ ನಾವು ಲೆಕ್ಕ ಮಾಡಿದ್ರಿ, ಒಂದು ತಿಂಗಳಿಗೆ ಅವನು ಟನಲ್ ರೋಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅವನು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು ತಿಂಗಳಿಗೆ.
ಇಲ್ಲ ಸರ್, ಇದು ಭಾನುವಾರ ಹೋಗ್ಲಿಲ್ಲ ಅಂದರೆ, ಭಾನುವಾರನೂ ಹೋದ ಅಂದರೆ ಇಪ್ಪತ್ತು ಸಾವಿರ.
ಹಾ, ಭಾನುವಾರ ಹೋಗಿಲ್ಲ ಅಂದ್ರೆ, ಭಾನುವಾರನೂ ಟ್ರಾವೆಲ್ ಮಾಡ್ತೀನಿ ನಾನು, ಶನಿವಾರನೂ ಟ್ರಾವೆಲ್ ಮಾಡ್ತೀನಿ ಅಂದ್ರೆ ಇಪ್ಪತ್ತು ಸಾವಿರ ಕೊಡ್ಬೇಕು ಅವನು ತಿಂಗಳಿಗೆ. ಹಾ, ಅಷ್ಟು ಕಟ್ಬಿಟ್ರೆ ಒಂದು ಇದ್ರ ಕಾರ್ ಬೆನ್ಸ್ ಕಾರೇ ಬಂದ್ಬಿಡ್ತೈತೆ. ಈ ಲೋನ್ ಕಟ್ಬಿಟ್ರೆ ಅದು. ಹಾ, ಇ ಎಮ್ ಐ ಕಟ್ಬಿಟ್ರೆ ಹೊಸ ಕಾರೇ ಬಂದ್ಬಿಡ್ತೈತೆ.
ಸರ್, ಹೋಮ್ ಲೋನ್ ತಗೊಂಡು ಮನೆ ಕಟ್ಬಿಡ್ಬೋದು.
ಹಾ, ಆರಾಮ್ಸೆ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳು ಕಟ್ತೀನಿ ಅಂದ್ರೆ ಒಳ್ಳೆ ವಿಲ್ಲಾ ಬಂದ್ಬಿಡುತ್ತೆ ನಿಮ್ಗೆ. ಹಾ ಹಾ ತ್ರಿಬಲ್ ಬೆಡ್ರೂಮ್ ವಿಲ್ಲಾ ಬಂದ್ಬಿಡುತ್ತೆ ಒಟ್ಟು.